ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಈ ಬಾರಿ concert for cause ನ ಬಾಪೂಜಿ ಮಕ್ಕಳ ಆಸ್ಪತ್ರೆ ದಾವಣಗೆರೆಯಲ್ಲಿ ನಡೆಸ್ಕೊಡ್ಲಾಯಿತು. ಸೊ ಯಾಕೆ ಹಾಸ್ಪಿಟ್ಲಲ್ಲಿ ನಡೆಸ್ಕೊಟ್ರು ಅಂದರೆ, ಸೊ ಆ ಹಾಸ್ಪಿಟ್ಲಲ್ಲಿ ಅಲ್ಲಿ ಅಡ್ಮಿಟ್ ಆಗದಂಥ ಚಿಲ್ಡ್ರನ್ಸ್ ಪೇಷಂಟ್ ಇರ್ತಾರಲ್ಲ, ಚಿಲ್ಡ್ರನ್ಗಳು, ಸೊ ಅವರ ಪೋಷಕರು ಮತ್ತು ಅಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಅಧಿಕಾರಿಗಳು, ಆಮೇಲೆ ವೈದ್ಯಾಧಿಕಾರಿಗಳು, ಸೊ ಎಲ್ಲರೂ ಸೇರಿ ಅಲ್ಲಿ ಯಾವಾಗಲೂ ಒಂದು ಮಂತ್ಲಿ ಒಂದು ಪ್ರೋಗ್ರಾಮ್ನ ನಡೆಸ್ತಾರೆ. ಸೊ ಆಸ್ಪತ್ರೆ ನಿರ್ದೇಶಕರಾದಂಥ ಡಾಕ್ಟರ್ ಗುರುಪ್ರಸಾದ್ ಸರ್ ಅವರು ಹೀಗೆ ಒಂದ್ಸಲ concert for cause ನ ನೋಡ್ಬಿಟ್ಟು ನಮ್ಮ ಮಕ್ಕಳಿಗೆ ಒಂದು ಅವಕಾಶ ಮಾಡಿಕೊಟ್ರು. ಯಾಕೆ ನಮ್ಮ ಹಾಸ್ಪಿಟ್ಲಲ್ಲಿ ನೀವು ಕಾರ್ಯಕ್ರಮ ನಡೆಸಬಾರ್ದು, ಮಕ್ಕಳಿಂದ ಮಕ್ಕಳಿಗೋಸ್ಕರ? ಅಲ್ಲಿ ಕೂಡ ಮಕ್ಕಳೇ ಅಡ್ಮಿಟ್ ಆಗಿರ್ತಾರೆ. ಸೊ ಆ ಮಕ್ಕಳಿಗೆ ಒಂದು ಎಂಟರ್ಟೈನ್ಮೆಂಟ್ ನೀಡ್ದಂಗೆ ಆಗುತ್ತೆ, ಆಮೇಲೆ ಅವ್ರ ಪೋಷಕರಿಗೂ ಎಂಟರ್ಟೈನ್ಮೆಂಟ್ ನೀಡ್ದಂಗೆ ಆಗುತ್ತೆ. ಅದ್ರ ಜೊತೆಗೆ ವೈದ್ಯಾಧಿಕಾರಿಗಳೆಲ್ಲ ಇರ್ತಾರೆ. ಸೊ ಎಲ್ಲರ ಜೊತೆ ಒಂದು ಸಮಾಲೋಚನೆ ಇರುತ್ತೆ, ಒಂದು ಒಳ್ಳೆ ಮೆಸೇಜ್ನ ನೀವು ಕೂಡ ಮಕ್ಕಳಿಗೂ ಕೊಡ್ಬೋದು. ಸೊ ಅದರಿಂದ ನಾಲ್ಕು ಜನ ಇನ್ಸ್ಪೈರ್ ಆಗ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮನ ನಾವು ಶುರು ಮಾಡಿದ್ವಿ.
ಅನಾಥ ಮಕ್ಕಳಿಗೆ, ಭಿಕ್ಷುಕರಿಗೆ ಬೇರೆಯವರಿಗೆ ನಾವು ಉಪಯೋಗಿಸ್ಕೊಳ್ತೀವಿ ಅಂತ ಹೇಳಿದ್ರು. That is concert for a cause. ಅದನ್ನು ಕೇಳಿ ನನಗೆ ಬಹಳ ಖುಷಿ ಆಯಿತು. ಇವತ್ತಿನ ಕಾರ್ಯಕ್ರಮ ಬರೋಕ್ಕೆ ಅವ್ರೇನು ಎಕ್ಸ್ಪೆಕ್ಟ್ ಮಾಡಿಲ್ಲ, ನಾವು ಬಂದು ಪರ್ಫಾರ್ಮ್ ಮಾಡ್ತೀವಿ.
ಅದೇ ರೀತಿ ನಮ್ಮ ಮಕ್ಕಳೆಲ್ಲ ಕಾರ್ಯಕ್ರಮಕ್ಕೆ ರೆಡಿಯಾಗಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಹಾಡುಗಳನ್ನ ಹಾಡಿದ್ರು. ಸೊ ಈ ಕಾರ್ಯಕ್ರಮಕ್ಕೆ ನಮ್ಮ ಗುರುಪ್ರಸಾದ್ ಸರ್ ಅವ್ರಿಗೆ ತುಂಬ ಧನ್ಯವಾದಗಳು ಹೇಳಬೇಕು. ಸೊ ಅಲ್ಲಿರೋಂಥ ಎಲ್ಲ ವೈದ್ಯಾಧಿಕಾರಿಗಳು ತುಂಬ ಪ್ರೀತಿಯಿಂದ ನಮಗೆ welcome ಮಾಡಿ, ತುಂಬ ಪ್ರೀತಿಯಿಂದ ಕಾರ್ಯಕ್ರಮನ ನಡೆಸ್ಕೊಡೋಕ್ಕೆ ಅವಕಾಶ ಮಾಡಿಕೊಟ್ರು.
ಬಂಗಾರದ ಬೊಂಬೆ ನನ್ನ ಹಾಡುಗಳಮ್ಮ, ನೋವಿಗೆ ಸೂಜಿ ಮದ್ದು ಹಳ್ಳಿ ಹಾಡಮ್ಮ. ಹೇ, ಬಂಗಾರದ ಬೊಂಬೆ ನನ್ನ ಹಾಡುಗಳಮ್ಮ, ನೋವಿಗೆ ಸೂಜಿ ಮದ್ದು ಹಳ್ಳಿ ಹಾಡಮ್ಮ.
ಪರವಶನಾದೆನು ಹರಿಯುವ ಮುನ್ನವೇ, ಪರಿಚಿತನಾಗು ನೀನೆ.
So concert for cause ಉದ್ದೇಶ ಇಷ್ಟೇ. ಸೊ ನಿಮ್ಮಲ್ಲಿ ಕೂಡ ನಾವು ಒಂದು ಸಂಗೀತ ಕಾರ್ಯಕ್ರಮನ ಕೊಡ್ತೀವಿ. ಅದರಿಂದ ಬಂದಂಥದ್ದು ಒಂದು ಒಳ್ಳೆಯ ಕೆಲಸಕ್ಕೆ ನಾವು ಮುಡಿಪಾಗಿಡಬೇಕು ಅಂತ. ಸೊ ಅದ್ರ ನಿಮ್ಮ ಆಶೀರ್ವಾದದಿಂದಲೇ ಇದೆಲ್ಲ ಸಾಧ್ಯವಾಗಿರೋದು. ಸೊ ದಯಮಾಡಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮಗೆ, ನಮ್ಮ ಮಕ್ಕಳ ಮೇಲೆ, ಆಮೇಲೆ ಈ ಟೀಮ್ ಮೇಲೆ ಇರಲಿ ಅಂತ ನಾವು ನಿಮಗೆ ಕೇಳ್ಕೊಳ್ತಿದ್ದೀವಿ. ಸೊ ನಿಮ್ಮ ಪ್ರೀತಿ ಪ್ರೋತ್ಸಾಹವೇ ನಮಗೆ ಒಂದು ಎನರ್ಜಿ. ಸೊ ಈ ರೀತಿ concert for cause ಅಲ್ಲಿ ನಮ್ಮ ದಾವಣಗೆರೆ ಹಾಸ್ಪಿಟಲ್ ಆದಂಥ, ಚಿಲ್ಡ್ರನ್ ಹಾಸ್ಪಿಟಲ್ ಆದಂಥ ಬಾಪೂಜಿ ಆಡಿಟೋರಿಯಮಲ್ಲಿ ನಡೆಯಿತು. ಸೊ ಎಲ್ಲರೂ ತುಂಬ ಚೆನ್ನಾಗಿ ಪ್ರೋತ್ಸಾಹ ಮಾಡಿದ್ರು. ಆ ಪ್ರೋತ್ಸಾಹಕ್ಕೆ ಎಷ್ಟು ನಾವು ಋಣಿಯಾದರೂ, ಚಿಗರುಣಿಯಾದರೂ ಸಾಲದು. ಸೊ ಕಾರ್ಯಕ್ರಮ ಮುಗಿದ ಮೇಲೆ ಎಲ್ಲ ಸಿಬ್ಬಂದಿಗಳು, ವೈದ್ಯಾಧಿಕಾರಿಗಳು, ಆಮೇಲೆ ಅಲ್ಲಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳು, ಪೋಷಕರು ಎಲ್ಲರೂ ತುಂಬ ಖುಷಿಯಾದರು. ತುಂಬ ಖುಷಿಯಾಗಿ ಅವರ ಸಂತಸನ ವ್ಯಕ್ತಪಡಿಸಿದ್ರು. ಯಾಕಂದರೆ ನಮಗೆ ಈ ಸಂತಸನ ವ್ಯಕ್ತಪಡಿಸಿದ್ರೆ ನಾವು ಇನ್ನೂ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಇನ್ನೂ ತುಂಬ ಎನರ್ಜಿ ಬರುತ್ತೆ. ಯಾಕಂದರೆ ಅವ್ರ ಖುಷಿಗೋಸ್ಕರ, ನಿಮ್ಮ ಖುಷಿಗೋಸ್ಕರ, ಒಂದು ಒಳ್ಳೆ ಕೆಲಸಕ್ಕೋಸ್ಕರ ನಾವು ನಿಮ್ಮ ಮುಂದೆ ಬಂದು ಈ ಕಾರ್ಯಕ್ರಮ ನೀಡೋದು. ಸೊ ತುಂಬ ಖುಷಿಪಟ್ಟರು, ಪೋಷಕರು ಖುಷಿಪಟ್ಟರು, ವೈದ್ಯಾಧಿಕಾರಿಗಳು ಖುಷಿಪಟ್ಟರು. ಸೊ ನಮಗೂ ತುಂಬ ಖುಷಿ ಆಯಿತು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಗುರುಪ್ರಸಾದ್ ಸರ್ಗೆ ತುಂಬ ಧನ್ಯವಾದಗಳನ್ನ ಹೇಳಿದ್ವಿ. ಸೊ ಹಾಗಾಗಿ ಇಷ್ಟೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮ shri hara musical world ಕಡೆಯಿಂದ ಡಾಕ್ಟರ್ ಗುರುಪ್ರಸಾದ್ ಸರ್ ಅವರಿಗೆ ನಮ್ಮ ಒಂದು ಚಿಕ್ಕ ಸನ್ಮಾನ ಕಾರ್ಯಕ್ರಮವನ್ನು ಮಾಡಿದ್ವಿ. ಸೊ ತುಂಬ ಖುಷಿ ಆಯಿತು. ಯಾಕೆಂದರೆ ಒಂದು ಕಲಾವಿದರಿಗೆ ಅವಕಾಶ ನೀಡೋರು ಯಾವತ್ತೂ ದೇವಸ್ಥಾನದಲ್ಲಿ ಇರ್ತಾರೆ. ಸೊ ಹಾಗಂತ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ನಮ್ಮ ಕಡೆಯಿಂದ ಒಂದು ಪುಟ್ಟ ಸನ್ಮಾನ ಅವರಿಗೆ ನಾವು ಮಾಡಿದ್ವಿ. ಇದೆಲ್ಲ ಯಾಕಪ್ಪ ಅಂತ ಹೇಳಿದ್ರು, ಬಟ್ ನಾವು ಯಾವತ್ತೂ ರೂಢನ ಮರಿಬಾರ್ದು. ಸೊ ಅದಾದ ನಂತರ ನಮಗೂ ಕೂಡ ಅವರು ಸನ್ಮಾನ ಮಾಡಿದ್ರು. ಇದೆಲ್ಲ ನಮಗೆ ಬೇಡ ಆಗಿತ್ತು, ಆದರೂ ಕೂಡ ಅವರ ಒಂದು ದೊಡ್ಡ ಗುಣ. ಸೊ ಅವರು ಸನ್ಮಾನ ಮಾಡಿಬಿಟ್ಟು ಅವ್ರ ಕೈಲಾದಂಥ ಹಾಸ್ಪಿಟ್ಲಿಂದ ನಮ್ಮ concert for causeಗೆ ಸಹಾಯ ಮಾಡಿದ್ರು. ಅದಾದ ನಂತರ ಆಮೇಲೆ ಎಲ್ಲರೂ ಕೂಡ, ಎಲ್ಲ ಹಾಸ್ಪಿಟಲ್ ಸಿಬ್ಬಂದಿಗಳು, ಆಮೇಲೆ ವೈದ್ಯಾಧಿಕಾರಿಗಳು ತಮ್ಮ ಕೈಲಾದಷ್ಟು ನಮ್ಮ concert for causeಗೆ ಸಹಾಯ ಮಾಡಿ ತುಂಬ ಖುಷಿ ವ್ಯಕ್ತಪಡಿಸಿದ್ರು. ಸೊ ಅದೇ ಅಲ್ವಾ ನಾವು ತಗೊಂಡು ಹೋಗೋದು ಕೊನೆಗೆ, ಈ ಪ್ರೀತಿ ವಿಶ್ವಾಸನೇ ನಾವು ಕೊನೆಗೆ ತಗೊಂಡು ಹೋಗೋದು. ಸೊ ಹಾಗಾಗಿ ತುಂಬ ಖುಷಿ ಆಯಿತು. ಎಲ್ಲರೂ ಕೂಡ ನಮಗೆ ಅಪ್ರಿಷಿಯೇಷನ್ ತುಂಬ ಚೆನ್ನಾಗಿ ಸಿಕ್ತು. ಲೈಫಲ್ಲಿ ನಮಗೆ ಬೇಕಾಗಿರೋದೇ ಇದೆ, ಯಾಕಂದರೆ ಕೊನೆಗೆ ತಗೊಂಡು ಹೋಗೋದೇ ಈ ಪ್ರೀತಿ ವಿಶ್ವಾಸನ. ಸೊ ಹಾಗಾಗಿ ಈ ಪ್ರೀತಿ ವಿಶ್ವಾಸನ ನಮಗೆ ಆ ಚಿಲ್ಡ್ರನ್ ಹಾಸ್ಪಿಟ್ಲಲ್ಲಿ, ಬಾಪೂಜಿ ಚಿಲ್ಡ್ರನ್ ಹಾಸ್ಪಿಟ್ಲಲ್ಲಿ ತುಂಬ ಸಿಕ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಹೀಗೇ ಇರಲಿ. ಸೊ concert for causeನ ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ, ಇನ್ನೂ ಒಂದು ದೊಡ್ಡ ಹಂತಕ್ಕೆ ನೀವು ತಲುಪಿಸೋದಕ್ಕೆ ನಮಗೆಲ್ಲ ಸಹಾಯ ಆಗಲಿ, ಒಂದು ಪ್ರೋತ್ಸಾಹ ಆಗಲಿ ನೀವು ನಿಮ್ಮಿಂದ ಸಿಗುತ್ತೆ ಅನ್ನೋದು ಒಂದು ಉದ್ದೇಶ ನಮ್ಮದು. ಸೊ ಎಲ್ರಿಗೂ ನಮಸ್ಕಾರಗಳನ್ನ ತಿಳಿಸ್ಬಿಟ್ಟು ನಾವು ಕೂಡ ಇನ್ನೇನು ಕಾರ್ಯಕ್ರಮದ ಕೊನೆ ಹಂತ ಆಯಿತು. ಸೊ ಎಲ್ರಿಗೂ ನಮ್ಮ ಅಭಿನಂದನೆಗಳು ತಿಳಿಸಿ ಹೊರಟ್ವಿ. ಸೊ concert for cause ಇದು ನಿಮಗೂ, ನಿಮ್ಮ ಮುಂದೆ ನಮ್ಮ ಹಾಡು. ಸೊ ಒಂದು ಒಳ್ಳೆ ಕೆಲಸಕ್ಕೋಸ್ಕರ ನಿಮ್ಮ ಪ್ರೀತಿಯ ಧನ್ಯವಾದಗಳು. Thank you, thank you, thank you very much.